ಶನಿವಾರ ಈ ಐದು ವಸ್ತುಗಳನ್ನು ಖರೀದಿಸಿದ್ರೆ ಆಪತ್ತು ಕಟ್ಟಿಟ್ಟ ಬುತ್ತಿ, ದುಡಿದ ಹಣ ನೀರಿನಂತೆ ಖರ್ಚು ಆಗುತ್ತೆ. ಹೌದು, ಶನಿವಾರವು ಆಳವಾದ ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿರುವ ದಿನವಾಗಿದೆ. ಇದು ಶನಿದೇವನ ಆರಾಧನೆ ಮತ್ತು ಪೂಜೆಗೆ ಮೀಸಲಾದ ಪವಿತ್ರ ದಿನವೆಂದು ಪೂಜಿಸಲ್ಪಟ್ಟಿದೆ. ಶನಿದೇವನು ಹೆಚ್ಚಿನ ಗೌರವವನ್ನು ಹೊಂದಿರುವ ದೇವನಾಗಿದ್ದಾನೆ. ಈ ದಿನದ ಮಂಗಳಕರ ಶಕ್ತಿಯನ್ನ ಸಂಪೂರ್ಣವಾಗಿ ಬಳಸಿಕೊಳ್ಳಲು ಮತ್ತು ಯಾವುದೇ ಸಂಭಾವ್ಯ ದುರದೃಷ್ಟ ಮತ್ತು ಪ್ರತಿಕೂಲ ಪರಿಣಾಮಗಳನ್ನು ತಪ್ಪಿಸಲು ಒಬ್ಬರ ಕಾರ್ಯಗಳಲ್ಲಿ, ವಿಶೇಷವಾಗಿ ಖರೀದಿಗಳನ್ನು ಮಾಡುವಲ್ಲಿ ಎಚ್ಚರಿಕೆ ಮತ್ತು ಸಂಯಮವನ್ನು ಕಾಪಾಡಿಕೊಳ್ಳುವುದು ಅವಶ್ಯಕವಾಗಿದೆ. ಧಾರ್ಮಿಕ ಆಚರಣೆಗಳ ಪ್ರಕಾರ ಶನಿವಾರದಂದು ಕೆಲವು ವಸ್ತುಗಳನ್ನು ನಾವು ಖರೀದಿಸಬಾರದು. ಆ ವಸ್ತುಗಳು ಯಾವುವು ನೋಡೋಣ. ಅದಕ್ಕೂ ಮುನ್ನ ಶಾಸ್ತ್ರ ಪುರಾಣಗಳ ಮೇಲೆ ನಂಬಿಕೆ ಇದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಏನಾದರೂ ಬಗೆಹರಿಸಲಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಹೌದು, ಶನಿವಾರದ ದಿನದಂದು ಆಭರಣಗಳ ಖರೀದಿಯನ್ನ ಪ್ರತಿಕೂಲವೆಂದು ಪರಿಗಣಿಸಲಾಗ್ತದೆ. ಯಾಕಂದ್ರೆ ಇದು ಶನಿದೇವನ ಅಸಮಾಧಾನವನ್ನ ಉಂಟು ಮಾಡ್ತದೆ ಅಂತ ನಂಬಲಾಗಿದೆ. ಇದು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳ ಸೃಷ್ಟಿಗೆ ಕಾರಣವಾಗ್ತದೆ. ಶನಿದೇವನ ಪ್ರಭಾವದ ಕಾರಣದಿಂದ ಶನಿವಾರದಂದು ಆಭರಣಗಳನ್ನು ಖರೀದಿಸಲು ಅಶುಭ ದಿನವೆಂದು ಪರಿಗಣಿಸಲಾಗ್ತದೆ. ಮುಂಬರುವ ಸಮಸ್ಯೆಗಳನ್ನು ತಪ್ಪಿಸಲು, ಶಾಂತಿ ಮತ್ತು ಸಮೃದ್ಧಿಯನ್ನು ಖಚಿತಪಡಿಸಿಕೊಳ್ಳಲು ಶನಿವಾರದ ದಿನದಂದು ಆಭರಣವನ್ನ ಖರೀದಿಸಬಾರದು. ಹೌದು, ಅಮೂಲ್ಯವಾದ ಲೋಹಗಳನ್ನು ಖರೀದಿಸೋದ್ರಿಂದ ಅದು ನಮ್ಮ ಜೀವನದ ಮೇಲೆ ಋಣಾತ್ಮಕವಾಗಿ ಪರಿಣಾಮ ಬೀರ್ತದೆ ಅಂತ ಭಾವಿಸಲಾಗಿದೆ. ಇದಲ್ಲದೆ ಮೊಬೈಲ್ ಫೋನ್ಗಳು, ಲ್ಯಾಪ್ಟಾಪ್ಗಳು ಮತ್ತು ಇತರ ಎಲೆಕ್ಟ್ರಾನಿಕ್ ಸಾಧನಗಳ ಖರೀದಿಯನ್ನ ಶನಿವಾರದಂದು ಸಹ ತಪ್ಪಿಸಬೇಕಾಗ್ತದೆ. ಯಾಕಂದ್ರೆ ಇದು ತಾಂತ್ರಿಕ ಸಮಸ್ಯೆಗಳು ಮತ್ತು ದೋಷಗಳನ್ನ ಉಂಟು ಮಾಡ್ತದೆ. ಧರ್ಮ ನಂಬಿಕೆಗಳ ಪ್ರಕಾರ ಈ ದಿನದಂದು ಈ ವಸ್ತುಗಳನ್ನ ಖರೀದಿಸೋದ್ರಿಂದ ಅದು ಬಹುಬೇಗನೆ ಹಾನಿಗೊಳಗಾಗುವ ಸಾಧ್ಯತೆ ಹೆಚ್ಚಿರ್ತದೆ. ಎಲೆಕ್ಟ್ರಾನಿಕ್ ವಸ್ತುಗಳನ್ನ ಸೋಮವಾರದಂದು ಅಥವಾ ಮಂಗಳವಾರದ ದಿನದಂದು ಖರೀದಿಸೋದು ಉತ್ತಮ ದಿನಗಳಾಗಿವೆ. ಹೌದು, ಜೊತೆಗೆ ಶನಿವಾರದ ದಿನದಂದು ಪೀಠೋಪಕರಣಗಳು, ಬಣ್ಣಗಳು ಮತ್ತು ಇತರ ಮನೆಯ ಅಗತ್ಯ ವಸ್ತುಗಳನ್ನು ಒಳಗೊಂಡಂತೆ ಗೃಹಾಲಂಕಾರದ ವಸ್ತುಗಳನ್ನು ಖರೀದಿಸೋದನ್ನ ನಿಷೇಧಿಸಲಾಗಿದೆ. ಯಾಕಂದ್ರೆ ಇದು ಮನೆಯೊಳಗೆ ಅಪಶ್ರುತಿಯನ್ನು ತರ್ತದೆ ಮತ್ತು ಸಮೃದ್ಧಿಗೆ ಅಡ್ಡಿಪಡಿಸ್ತದೆ ಎನ್ನುವ ನಂಬಿಕೆ ಇದೆ. ಬದಲಾಗಿ ನಿಮ್ಮ ಮನೆಯಲ್ಲಿ ಸಾಮರಸ್ಯ ಮತ್ತು ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸಲು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈ ವಸ್ತುಗಳನ್ನು ಮಂಗಳವಾರ, ಗುರುವಾರ ಅಥವಾ ಶುಕ್ರವಾರದಂತಹ ಮಂಗಳಕರ ದಿನಗಳಲ್ಲಿ ಖರೀದಿಸಬೇಕು. ಇನ್ನು ಶನಿವಾರದ ದಿನದಂದು ಬಟ್ಟೆಗಳನ್ನು ಖರೀದಿಸೋದನ್ನು ಸಹ ನಿಷೇಧಿಸಲಾಗಿದೆ. ಯಾಕಂದ್ರೆ ಇದು ಒಬ್ಬರ ಜೀವನದಲ್ಲಿ ಅಡೆತಡೆಗಳು ಮತ್ತು ತೊಂದರೆಗಳನ್ನು ಸೃಷ್ಟಿಸ್ತದೆ ಎನ್ನುವ ನಂಬಿಕೆ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶನಿವಾರದಂದು ಹೊಸ ಬಟ್ಟೆಗಳನ್ನು ಖರೀದಿಸಲು ಮತ್ತು ಧರಿಸಲು ಅಶುಭ ದಿನವೆಂದು ಪರಿಗಣಿಸಲಾಗ್ತದೆ. ಈ ದಿನದಂದು ಅಂತಹ ಖರೀದಿಗಳು ಅನಗತ್ಯ ಸಮಸ್ಯೆಗಳು ಮತ್ತು ತೊಂದರೆಗಳ ಸೃಷ್ಟಿಗೆ ಕಾರಣವಾಗಬಹುದು. ಹಾಗಾಗಿ ಶನಿವಾರದಂದು ಬಟ್ಟೆಗಳನ್ನು ಖರೀದಿಸಬೇಡಿ. ಧನ್ಯವಾದಗಳು.